Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ಯಾಟರ್ಡೆ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಎಲ್ಲರ ಹತ್ರ ಒಂದು ಹಂಬಲ್ ರಿಕ್ವೆಸ್ಟ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸ್ಯಾಟರ್ಡೆ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ತುಂಬಾ ಗಡಿಬಿಡಿ ದಿನಾನೇ ಸ್ಟಾರ್ಟ್ ಆಗುತ್ತೆ. ಮನೆಯಲ್ಲಿ ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರಂತೂ ತುಂಬ ಗಡಿಬಿಡಿಯಾಗಿರುತ್ತೆ. ಈಗ ಆಲ್ರೆಡಿ ಟೈಮ್ ಬಂದುಬಿಟ್ಟು 6 o'clock ಆಗ್ತಾ ಬಂತು. 5:30ಗೆ ಎದ್ದು ನಮ್ಮ ಮನೆಯವರು ಕೆಲಸಕ್ಕೆ ಹೋದ್ರು. ಅವರಿಗೆ ಸ್ವಲ್ಪ ಟೀ ಮಾಡಿಕೊಟ್ಟು ಕಸ ಎಲ್ಲ ಗುಡಿಸ್ಕೊಂಡು ಮಕ್ಕಳನ್ನ ಎಬ್ಬಿಸಿ, ಸೊ ಅವ್ರದ್ದು ಕೂಡ ಬ್ರಷ್ಷು ಅದೆಲ್ಲ ಆದಮೇಲೆ ಅವ್ರಿಗೆ ಅಂಥೇಳಿ ಒಂದು ಹೋಮ್ ರೆಮಿಡಿನ ಮಾಡ್ತೀನಿ. ಸೊ ಅದನ್ನು ನಾನು ನಿನ್ನೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ನಿನ್ನೆ ವಿಡಿಯೋನ ಸರ್ಚ್ ಮಾಡಿ. ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡೋದಕ್ಕೆ ಒಳ್ಳೆ ಬೆಸ್ಟ್ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಯೂಸ್ ಆಯಿತು. ಸೊ ಹಾಗಾಗಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟು ಚಿತ್ರಾನ್ನ ಮಾಡೋಣ ಅಂತ ಹೇಳಿ ಒಂದು ಸೈಡಲ್ಲಿ ರೈಸಿಗೆ ಇಟ್ಕೊಂಡೆ. ಹಾಗೆ ಅದೇ ನಾನು ಸ್ವಲ್ಪ ಹಾಲನ್ನು ಕೂಡ ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಕಲ್ಸಕ್ಕರೆ ಮತ್ತು ಬಾದಾಮ್ ಗೊಂದು ಅದನ್ನೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ತಣ್ಣಗಾಗೋದಕ್ಕೆ ಅಂತ ಹೇಳಿ ಬಿಟ್ಟಿದ್ದೆ. ಹಾಗೆ ಮೊನ್ನೆ ನಮ್ಮ ಮನೆಯವರು ಊರಿಗೆ ಹೋಗಿದ್ದರು. ಸೊ ಅವರು ಹೋಳಿ ಸೆಲೆಬ್ರೇಷನ್ಗೆ ಇರಲಿಲ್ಲ, ಅವರಿದ್ದಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಾಗಿರೋದು. ನಿನ್ನೆ ನೈಟ್ ವಾಪಸ್ ಬರುವಾಗ ಊರಿಂದ ಹಾಲು ಕೂಡ ತೊಗೊಂಡು ಬಂದಿದ್ದರು. ಅದನ್ನು ಕಾಯಿಸ್ಬಿಟ್ಟು ನಾನು ಹಾಗೆ ಇಟ್ಟಿರ್ತೀನಿ. ಅದು ಸ್ವಲ್ಪ ತಣ್ಣಗಾದಮೇಲೆ ಅದನ್ನು ಒಂದು ಬೌಲಲ್ಲಿ ನೀರು ಹಾಕಿಬಿಟ್ಟು ಅದನ್ನು ಇಡ್ತೀನಿ. ನಾನು ಫ್ರಿಜ್ಜಲ್ಲಿ ಹಾಲು ಇಡೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ನನ್ನ ಮಗಳಿಗೆ ಹಾಲು ಅಂದರೆ ತುಂಬ ಇಷ್ಟ. ಯಾವ ಟೈಮಲ್ಲಿ ಕುಡಿತಾಳೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಫ್ರಿಜ್ಜಲ್ಲಿರೋ ಹಾಲನ್ನ ಡೈರೆಕ್ಟ್ ಹಾಗೆ ಕುಡಿದ್ಬಿಡ್ತಾಳೆ ಕುಡಿಬೇಕು ಅಂತ ಅನಿಸಿದ್ರೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ ಹಾಲನ್ನ ಕಾಯಿಸ್ಬಿಟ್ಟು ಬೇಸಿಗೆ ದಿನದಲ್ಲಾದರೆ ಈ ರೀತಿ ಒಂದು ಬೌಲಲ್ಲಿ ನೀರು ಹಾಕಿಬಿಟ್ಟು ಇಡ್ತೀನಿ. ಇದರಿಂದ ಹಾಲು ಕೆಡೋದಿಲ್ಲ. ನಾವು 2 ಟೈಮ್ ಹಾಲು ಕಾಯಿಸಿದ್ರು ಕೂಡ ಸ್ವಲ್ಪ ತಣ್ಣಗಾದ ಮೇಲೆ ಒಂದು ಬುಟ್ಟಿ ಒಳಗಡೆ ನೀರು ಹಾಕಿಬಿಟ್ಟು ಇಡೋದು ನನ್ನ ಒಂದು ಪದ್ಧತಿ. ಇನ್ನು ಬೇರೆ ಸೀಸನಲ್ಲಾದರೆ ಹಾಗೆ ಇಟ್ಟರು ಕೂಡ ಹಾಲೇನು ಕೆಡೋದಿಲ್ಲ. ಬಟ್ ನಾನು ಊರಿಂದ ತೊಗೊಂಡು ಬಂದಿರೋ ಹಾಲನ್ನ ಮಾತ್ರ ಈ ರೀತಿ ಇಡ್ತೀನಿ. ನಾನು ಪ್ಯಾಕೆಟ್ ಹಾಲನ್ನ ಮಕ್ಳಿಗೆ ಕುಡಿಸಲ್ಲ. ಊರಿಂದ ಏನು ಹಾಲು ತೊಗೊಂಡು ಬರ್ತಾರಲ್ವ ಅದನ್ನು ಕುಡಿಸ್ತೀನಿ. ಪಾಕೆಟ್ ಹಾಲು ಕುಡಿಸೋದಾದರೆ ಕೌ ಮಿಲ್ಕ್ ಅಂತ ಹೇಳಿ ಸಿಗುತ್ತೆ, ಆ ಹಾಲನ್ನ ಕುಡಿಸಿ, ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ರೈಸಿಗೆ ಇಟ್ಕೊಂಡೆ. ಹಾಗೆ ಅವ್ರಿಗೆ ಹೋಮ್ ರೆಮಿಡಿನೂ ಕೂಡ ರೆಡಿ ಮಾಡಿಕೊಂಡು ಇವು ನಾಳೆ ಒಂದು ಸ್ವಲ್ಪ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಹೇಳಿ ಪಡ್ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಮತ್ತು ಉದ್ದಿನಬೇಳೆ ಅದನ್ನೆಲ್ಲ ನೆನೆಸ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಏನೂ ಸ್ಪೆಷಲ್ ಮಾಡೇ ಇರಲಿಲ್ಲ. ಅದರಲ್ಲಂತೂ ಪಡ್ ಮಾಡಂತೂ ಸಿಕ್ಕಾಪಟ್ಟೆ ದಿನಗಳೇ ಆಗೋಗಿತ್ತು. ನನ್ನ ಮಕ್ಕಳದ್ದು ತುಂಬ ದಿನದ ಬೇಡಿಕೆಯೂ ಕೂಡ ಇತ್ತು, ಪಡ್ ಮಾಡು ಅಮ್ಮ ಅಂತ ಹೇಳಿ. ಏನಾಗ್ತಿತ್ತು ಅಂದರೆ ಅದು ಇದು ಕೆಲಸ ಮಾಡ್ತಾ ಮರ್ತೋಗ್ತಿದ್ದೆ. ಇವಾಗ ಕಂಟಿನ್ಯೂ ನಮ್ಮ ಮನೆಯವ್ರಿಗೆ ಕೆಲಸ ಇರೋದ್ರಿಂದ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬರೋದು, ಕರ್ಕೊಂಡು ಬರೋದು ಎಲ್ಲ ನನ್ನ ಜವಾಬ್ದಾರಿನೇ ಆಗಿರೋದ್ರಿಂದ ಅವ್ರನ್ನ ಕಳಿಸ್ಬಿಟ್ಟು ಬಂದು ಅದು ಇದು ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಮರ್ತೋಗ್ಬಿಡ್ತಿದ್ದೆ. ಡೈಲಿ ಅಂದ್ಕೊಳ್ತಾ ಇದ್ದೆ ಏನಾದರೂ ಸ್ಪೆಷಲ್ ಮಾಡೋಣ, ದೋಸೆ, ಪಡ್ಡು, ಇಡ್ಲಿ ಈ ಥರ ಮಾಡೋದಕ್ಕೆ ಏನಾದರೂ ನೆನೆಸೋಣ ಅಂತ ಹೇಳಿ ಅಂದ್ಕೊಳ್ತಾನೆ ಇದ್ದೆ. ಬಟ್ ಆಗಿರಲಿಲ್ಲ. ಇವತ್ತು ಎದ್ದ ತಕ್ಷಣ ಫಸ್ಟು ರೈಸಿಗೆ ಇಟ್ಕೊಂಡು ಇದನ್ನು ನೆನೆಸಿಟ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಇವಾಗ ನೆನಪಿದೆ. ಸೊ ಹಾಗಾಗಿ ಫಸ್ಟು ಇದನ್ನು ನೆನೆಸಿಟ್ಕೊಂಡ್ಬಿಡ್ತೀನಿ. ಹಾಗೆ ಹೇಳಿದ್ನಲ್ವ, ಇವತ್ತು ಸ್ಯಾಟರ್ಡೇ ಸ್ವಲ್ಪ ಗಡಿಬಿಡಿ ದಿನಾನೇ ಇರುತ್ತೆ. ನಾನಿಲ್ಲಿ 3 ಲೋಟ ಅಕ್ಕಿಗೆ 1.5 ಬೌಲಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ನಾನು ಹೇಳಿದೆ ಇವತ್ತು ಸ್ಯಾಟರ್ಡೇ ತುಂಬ ಗಡಿಬಿಡಿ ಅಂತ ಹೇಳಿ. ಈ ಗಡಿಬಿಡಿಯಲ್ಲಿ ಉದ್ದಿನಬೇಳೆನ ಸ್ವಲ್ಪ ನಾನು ಜಾಸ್ತಿ ಅನ್ನೋ ಥರನೇ ಹಾಕ್ಕೊಂಡೆ. ಅದು ನನಗೆ ಯಾವಾಗ ಗೊತ್ತಾಯಿತು ಅಂತಂದರೆ, ನೈಟ್ ಉದ್ದಿನಬೇಳೆ ಮತ್ತು ಅಕ್ಕಿ ಅದೆಲ್ಲ ರುಬ್ಬುವಾಗ ನನಗೆ ಗೊತ್ತಾಯಿತು, ಯಾಕೆ ಇಷ್ಟೊಂದು ಉದ್ದಿನಬೇಳೆ ಹಾಕಿದೆ, ಯಾವ ಒಂದು ಮೈಂಡಲ್ಲಿ ನಾನು ಹಾಕಿದೆ ಅಂತ ಹೇಳಿ ಗೊತ್ತೇ ಆಗಲಿಲ್ಲ. ಇದನ್ನೆಲ್ಲ ಹಾಕುವಾಗ ನನಗೆ ಏನೂ ಅನಿಸೇ ಇಲ್ಲ, ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಅದೇನು ಅನ್ನಿಸ್ಲೇ ಇಲ್ಲ. ನಾನು ಅದೇನು ಮೈಂಡಲ್ಲಿತ್ತು ಅಂತಲೇ ಗೊತ್ತಿಲ್ಲ. 3 ಲೋಟ ಅಕ್ಕಿಗೆ ನಾನು 1.5 ಗ್ಲಾಸಷ್ಟು ಉದ್ದಿನಬೇಳೆ ಹಾಕಿದ್ದೇನೆ. ಬಟ್ ಇದು ಜಾಸ್ತಿ ಆಯಿತು. ಮುಕ್ಕಾಲು ಲೋಟ ಅಥವಾ ತಲೆ ಒಡೆದು ತೊಗೊಳ್ತೀವಿ ಅಂದರೆ 1 ಗ್ಲಾಸ್ ಉದ್ದಿನಬೇಳೆನ ಫುಲ್ ನೈಸ್ ಮಾಡಿ ಲೋಟದ ಲೆವೆಲ್ಗೆ ತೊಗೊಂಡು ಹಾಕ್ತಾ ಇದ್ದೆ. ಬಟ್ ಇವತ್ತು ಜಾಸ್ತಿ ಅನ್ನೋ ಥರನೇ ಹಾಕಿದ್ದೀನಿ. ಇನ್ನೂ ಮಿನಿಮಮ್ ಅಂದರೆ ಒಂದು 2 ಲೋಟ ಅಕ್ಕಿಯನ್ನು ರುಬ್ಕೊಳ್ಳೋಷ್ಟು ಉದ್ದಿನಬೇಳೆನ ನಾನು ನೆನೆಸಿದ್ದೆ. ಅದಕ್ಕೆ ಒಂದು 2 ಚಮಚದಷ್ಟು ಕಡಲೆಬೇಳೆ, 1.5 ಚಮಚದಷ್ಟು ಮೆಂತ್ಯಕಾಳನ್ನ ಹಾಕಿ ನೀಟಾಗಿ ವಾಶ್ ಮಾಡಿ ನೆನೆಸಿಟ್ಕೊಂಡೆ. ಅದಾದಮೇಲೆ ಮಕ್ಕಳಿಗೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಬೇಕಿತ್ತು. ಇವಾಗ ಸಮ್ಮರ್ ಆಗಿರೋದ್ರಿಂದ ಎಷ್ಟು ಎಣ್ಣೆ ಹಚ್ಚಿದ್ರೂ ಅದು ತಲೆಯಲ್ಲೂ ಕೂಡ ಇರೋದಿಲ್ಲ. ಹಾಗೆ ನಿನ್ನೆ ಹೋಳಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಬಂದಿದ್ರಲ್ವ, ಸೊ ಅವರಿಗೆ ತಲೆ ಸ್ನಾನ ಮಾಡಿಸಿದ್ದೆ ಅಂತ ಹೇಳಿ ಬೆಳಗ್ಗೆ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿಕೊಂಡೆ. ನಾನು 2 ಡೇಸಿಗೆ ಒಂದು ಸಾರಿ ಎಣ್ಣೆನ ಅಪ್ಲೈ ಮಾಡ್ತಾ ಇರ್ತೀನಿ. ಮಕ್ಕಳಿಗೂ ಕೂಡ ಅಷ್ಟೇ, ನನಗೂ ಕೂಡ ಅಷ್ಟೇ. 2 ಡೇಸ್ 3 ಡೇಸಿಗೆ ಒಂದು ಸಾರಿ ನನಗೆ ಅಪ್ಲೈ ಮಾಡ್ತೀನಿ. ಹಾಗೆ ವೀಕ್ಲಿ 1 ಟೈಮ್ ಅಥವಾ 15 ಡೇಸಿಗೆ 1 ಟೈಮ್ ಹರಳೆಣ್ಣೆನೂ ಕೂಡ ಯೂಸ್ ಮಾಡ್ತೀನಿ. ಹರಳೆಣ್ಣೆ ಯೂಸ್ ಮಾಡಿ ಈ ಸಮ್ಮರ್ ಬಂದ್ರಂತೂ ವೀಕ್ಲಿ ನೀವು ಹರಳೆಣ್ಣೆ ಯೂಸ್ ಮಾಡಿ, ವೀಕ್ಲಿ ಇಲ್ಲ ವೀಕಲ್ಲಿ 2 ಟೈಮ್ ಆದರೂ ನೀವು ಯೂಸ್ ಮಾಡಲೇಬೇಕು. ಈ ಸಮ್ಮರ್ ಟೈಮಲ್ಲಿ ಅವಾಗವಾಗ ತಲೆ ಸ್ನಾನ ಮಾಡಿಸ್ಲೇಬೇಕು ಮಕ್ಕಳಿಗೆ, ಯಾಕೆಂದರೆ ಅಷ್ಟೊಂದು ಸ್ವೆಟ್ ಆಗ್ತಿರ್ತಾರಲ್ವ. ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಂತಂದರೆ ವಾರದಲ್ಲಿ 2 ಸರಿನೂ ಕೂಡ ಹರಳೆಣ್ಣೆ ಹಚ್ಚಿಬಿಟ್ಟು ತಲೆ ಸ್ನಾನ ಮಾಡ್ತೀನಿ. ಇದರಿಂದ ಬಾಡಿ ಕೂಡ ಮತ್ತು ಮನೆ ಕೂಲಾಗಿರುತ್ತೆ. ಹರಳೆಣ್ಣೆ ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ಡೇ ಫುಲ್ಲು ಮಕ್ಕಳನ್ನ ಕರ್ಕೊಂಡು ಬರೋದು, ಬಟ್ಟೆ ವಾಶ್ ಮಾಡೋದು, ಅದು ಇದು ಕೆಲಸನೇ ಆಯಿತು. ಹಾಗೆ ಹಳೆ ಬಟ್ಟೆನೂ ಕೂಡ ನಾನು ತೆಗೆದಿಟ್ಕೊಂಡಿದ್ದೆ ಸ್ವಲ್ಪ, ಆ ಪಿಲ್ಲೋ ಕವರ್ನ ಹೊಲಿಯೋಣ ಅಂತ ಹೇಳಿ. ಹಾಗಾಗಿ ನಾನು ಅದು ಯಾವುದನ್ನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಮತ್ತೆ ನಾನು ಒಂದು ನೈಟ್ ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ಹೋಲಿ ಸೆಲೆಬ್ರೇಷನ್ ಅಂತ ಹೇಳಿ ಸ್ವಲ್ಪ ಕ್ಯಾರೆಟ್ ಹಲ್ವ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ನಿನ್ನೆ ನಮ್ಮ ಮನೆಯವ್ರು ಊರಿಂದ ಬರುವಾಗ ಒಬ್ಬಟ್ಟು ಕೂಡ ತೊಗೊಂಬಂದಿದ್ರು. ಅತ್ತೇನೋ ಒಬ್ಬಟ್ಟು ಮಾಡಿದ್ರಂತೆ. ಸೊ ಹಾಗಾಗಿ ಒಬ್ಬಟ್ಟು ಕೂಡ ತೊಗೊಂಡು ಬಂದಿದ್ರು ಅಂತ ಹೇಳಿ ನಾನು ಕ್ಯಾರೆಟ್ ಹಲ್ವ ಮಾಡಲಿಲ್ಲ, ಕ್ಯಾನ್ಸಲ್ ಮಾಡಿದೆ. ಕ್ಯಾರೆಟ್ ಎಲ್ಲ ತುರಿದು ಇಟ್ಕೊಂಡಿದ್ದೆ, ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹಾಗೆ ಬಿಟ್ಟೆ. ಹಾಗಾಗಿ ಇವತ್ತು ತುರಿದಿರೋ ಕ್ಯಾರೆಟ್ ಇತ್ತಲ್ವ, ಸ್ವಲ್ಪ ಕ್ಯಾರೆಟ್ ಹಲ್ವ ಮಾಡೋಣ, ಹಾಗೆ ಸಾಂಬಾರು ಬಂದುಬಿಟ್ಟು ಟೊಮೊಟೊ ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಸಾಂಬಾರು ರೆಸಿಪಿನ ಸಿಂಪಲಾಗಿಯೇ ಶೇರ್ ಮಾಡ್ಕೊಂಡ್ಬಿಡ್ತೀನಿ. ನಾನು ಟೊಮೊಟೊ ಸಾಂಬಾರಿಗೆ ಒಂದು ಬಾಣಲಿ ಒಳಗಡೆ ಎಣ್ಣೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ಏಲಕ್ಕಿ, ಒಂದು 4 ಲವಂಗ, ಒಂದು ಅರ್ಧ ಇಂಚಷ್ಟು ಚಕ್ಕೆ ಹಾಕ್ಕೊಂಡು ಒಂದೆರಡು ಸೆಕೆಂಡ್ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು 5ರಿಂದ 6 ಟೊಮೊಟೊ ಹಣ್ಣು, ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ, 1 ಇಂಚಷ್ಟು ಶುಂಠಿ, ಹಾಗೆ ಒಂದು 2 ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಅರಶಿನ ಪುಡಿನ ಆ್ಯಡ್ ಮಾಡಿಕೊಂಡೆ. ಟೊಮೊಟೊ ಸಾಂಬಾರಿಗೆ ನಾನು ಯಾವುದೇ ಸಾಂಬಾರು ಪೌಡ್ರನ್ನ ಬಳಸಲ್ಲ, ಇಷ್ಟನ್ನೇ ಹಾಕ್ಕೊಂಡು ಇದನ್ನು ರುಬ್ಕೊಂಡು ಡೈರೆಕ್ಟಾಗಿ ಒಗ್ಗರಣೆ ಕೊಟ್ಕೊಂಡು ಸಾಂಬಾರನ್ನ ರೆಡಿ ಮಾಡ್ತೀನಿ. ಸೊ ಇವಾಗ ಆಲ್ರೆಡಿ ರುಬ್ಕೊಂಡಿದ್ದಾಯಿತು, ತಣ್ಣಗಾಗೋದಕ್ಕೆ ಬಿಟ್ಟು ರುಬ್ಕೊಂಡಿದ್ದೆ. ಇನ್ನೊಂದು ಸೈಡಲ್ಲಿ ನಾನು ಕ್ಯಾರೆಟ್ ಹಲ್ವಾ ಕೂಡ ಮಾಡಿಕೊಂಡೆ. ಕ್ಯಾರೆಟ್ ಹಲ್ವಾದು ಕೂಡ ಸಿಂಪಲ್ಲಾಗಿ ರೆಸಿಪಿನ ಶೇರ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ಬಾಣಲಿ ಒಳಗಡೆ ಒಂದು 2-3 ಚಮಚದಷ್ಟು ತುಪ್ಪ ಹಾಕ್ಕೊಂಡಿದ್ದೆ. ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡಿ ಎತ್ತಿಟ್ಕೊಂಡು ಆ ನಂತರ ಅದೇ ತುಪ್ಪದಲ್ಲೇ ಸ್ವಲ್ಪ ಕ್ಯಾರೆಟ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಅದಾದಮೇಲೆ ಅದಕ್ಕೆ ಒಂದು ಅರ್ಧ ಲೋಟದಷ್ಟು ಹಾಲನ್ನು ಹಾಕ್ಕೊಂಡು ಆ ಹಾಲಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು, ತಿಕ್ಕಾಗಿ ಬರೋ ತನಕ ಬೇಯಿಸ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು. ಒಂದು ಬೌಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಸ್ವೀಟ್ ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಸ್ವಲ್ಪ ಸ್ವೀಟ್ನ ಜಾಸ್ತಿ ಇಷ್ಟಪಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ಗ್ಲಾಸಷ್ಟು ಹಾಕಿ ದ್ರಾಕ್ಷಿ ಗೋಡಂಬಿ ಏನು ಫ್ರೈ ಮಾಡಿದ್ದಿತ್ತು ಅದನ್ನು ಕೂಡ ಹಾಕ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಒಂದು ರೌಂಡ್ ವಾಕ್ ಹೋಗಿ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ ಫಸ್ಟು. ಆನಂತರ ಪಡ್ಡಿಗೆ ಅವಲಕ್ಕಿ ನೆನೆಸ್ಬೇಕಿತ್ತು. ಒಂದು ಗ್ಲಾಸಷ್ಟು ಅವಲಕ್ಕಿನ ನೆನೆಸಿ ಇಟ್ಕೊಂಡೆ. ಹಾಗೆ ಪಡ್ಡಿಗೆ ಏನೇನೆಲ್ಲ ನೆನೆಸಿದ್ದೆ ಅದನ್ನ ರೆಡಿ ಮಾಡಿ ಇಟ್ಕೊಂಡೆ. ನಾನು ನಿಮಗೆ ಮುಂಚೆ ಹೇಳಿದೆ, ನನಗೆ ನೈಟು ಗೊತ್ತಾಗಿದ್ದು ಉದ್ದಿನಬೇಳೆ ತುಂಬ ಜಾಸ್ತಿ ಆಗಿದೆ ಅಂತ ಹೇಳಿ. ಹಾಗಾಗಿ ನನಗೆ ಈ 3 ಗ್ಲಾಸ್ ಅಕ್ಕಿಗೆ ಎಷ್ಟು ಉದ್ದಿನಬೇಳೆ ಬೇಕಾಗುತ್ತೆ ಅಂತ ಹೇಳಿ ನೋಡಿಕೊಂಡು ರುಬ್ಕೊಳ್ತೀನಿ. ಹಾಗೆ ಪಡ್ಡಿನ ಹಿಟ್ಟಿನ ಬಗ್ಗೆ ಕೂಡ ನಾನು ಚಿಕ್ಕದಾಗಿ ಒಂದು ಮಾಹಿತಿನ ಕೊಟ್ಬಿಡ್ತೀನಿ. ಹಿಂದೆ ಸುಮಾರು ಸಾರಿ ನಾನು ಹೇಳಿರ್ಬೋದು, ಆದರೂ ಕೂಡ ಇನ್ನೊಂದು ಸಾರಿ ಹೇಳ್ಕೊಳ್ತೀನಿ. ಪಡ್ಡಿನ ಹಿಟ್ಟು ಯಾವಾಗಲೂ ದೋಸೆ ಹಿಟ್ಟಿನ ಥರ ನೈಸಾಗೂ ಕೂಡ ಇರಬಾರ್ದು, ಹಾಗೆ ಇಡ್ಲಿ ಹಿಟ್ಟಿನ ಥರ ರವೆ ರವೆ ಥರನೂ ಇರಬಾರ್ದು. ಎರಡರ ಮಧ್ಯೆ ಇರಬೇಕು. ಅಂದರೆ ತೀರಾ ನೈಸಾಗೂ ಅಲ್ಲ, ತೀರಾ ರವೆ ಥರನೂ ಅಲ್ಲ, ಸಣ್ಣದು ಅಂದರೆ ಚಿರೋಟಿ ರವೆ ಏನು ಬರುತ್ತಲ್ವ, ಸೊ ಆ ಒಂದು ತಿಕ್ನೆಸ್ಸಲ್ಲಿ ಪಡ್ಡಿಗೆ ಹಿಟ್ಟಿರಬೇಕು. ಅಂದರೆ ಪಡ್ಡು ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನಿಲ್ಲಿ ಮಸಾಲೆ ಪಡ್ಡನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ ಬೇಕು ಅದನ್ನು ಕೂಡ ಹೇಳ್ಕೊಳ್ತೀನಿ. ನೋಡಿ, ಇಷ್ಟು ನೈಸಾಗಿ ನಾನು ರುಬ್ಕೊಂಡಿದ್ದೀನಿ. ದೋಸೆ ಹಿಟ್ಟಿನ ಥರ ನೈಸ್ ಏನಿಲ್ಲ. ಇವಾಗ ಇದನ್ನು ಹಾಕ್ಕೊಂಡು ಇದಕ್ಕೆ ಉದ್ದಿನಬೇಳೆ ಎಷ್ಟು ಬೇಕಾಗುತ್ತೆ ಅದನ್ನು ಹಾಕ್ಕೊಂಡೆ. ನಾನು ನಿಮಗೆ ತೋರಿಸ್ತೀನಿ. ಉದ್ದಿನಬೇಳೆ ಸ್ವಲ್ಪ ಎತ್ಬಿಟ್ಟು ನಾನು ಫ್ರಿಜ್ಜಲ್ಲಿ ಕೂಡ ಇಡ್ತೀನಿ. ನಾಳೆ ಅಥವಾ ನಾಡಿದ್ದು ಇಡ್ಲಿ ಅಥವಾ ದೋಸೆ ಏನಾರಾದರೂ ಮಾಡಿದ್ರಾಯಿತು ಅಂತ ಹೇಳಿ. ನೋಡಿ, ಇಷ್ಟು ಅಂದರೆ ಡಬ್ಬಲ್ ನಾನು ನೆನೆಸ್ಬಿಟ್ಟಿದ್ದೀನಿ. ಹಾಗಾಗಿ ಇದಿಷ್ಟನ್ನು ಎತ್ತಿ ಫ್ರಿಜ್ಜಲ್ಲಿ ಇಟ್ಕೊಂಡು ಬಿಡ್ತೀನಿ. ಹಾಗೆ ನಾನು ಹೇಳಿದ್ನಲ್ವ, ಮಸಾಲೆ ಪಡ್ಡು ಮಾಡ್ಕೊಳ್ತೀನಿ ಅಂತ. ಪಡ್ಡು ನೀವು ಯಾವುದೇ ಥರದ್ದು ಮಾಡಿ, ಸಬ್ಬಸಿಗೆ ಸೊಪ್ಪು ಹಾಕಿ, ಈರುಳ್ಳಿ ಹಾಕಿ, ಏನೇ ಪಡ್ಡು ಮಾಡಿ ಈ ಮಸಾಲೆನ ಮಿಸ್ ಮಾಡದೆ ಹಾಕಿ, ತುಂಬ ಚೆನ್ನಾಗಿರುತ್ತೆ ಪಡ್ಡು. ಪಡ್ಡು ಮಾಡ್ತಿರುವಾಗಲೇ ಗಮ್ ಅಂತ ಪರಿಮಳ ಬರುತ್ತೆ. ನೀವು ಬೆಳಗ್ಗೆ ಹಿಟ್ಟೇನಾದರೂ ಲಿಡ್ ಓಪನ್ ಮಾಡಿದರೆ ಸಾಕು,
ಹಿಟ್ಟು ಹುಳಿ ಬಂದಿರುತ್ತಲ್ವಾ,
ಅದನ್ನು ನೀವು ಓಪನ್ ಮಾಡಿದ್ರೆ ಸಾಕು, ಗಮ್ ಅಂತ ಪರಿಮಳ ಬರ್ತಾ ಇರುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಕಾಳು, ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ, ಒಂದು ಮೀಡಿಯಮ್ದು ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪಿದ್ರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸ್ವಲ್ಪ ಬೆಳ್ಳುಳ್ಳಿ ಇಷ್ಟನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಇಷ್ಟನ್ನು ಹಾಕಿ ಮಸಾಲೆ ರುಬ್ಬುವಾಗಲೇ ರುಬ್ಕೊಂಡ್ಬಿಡಬೇಕು. ಇದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿನಿಮಮ್ ಒಂದು 5 ನಿಮಿಷ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಮಿಕ್ಸ್ ಮಾಡುವಾಗಲೇ ನಿಮಗೆ ಅದ್ರ ಪರಿಮಳ ಗೊತ್ತಾಗ್ಬಿಡುತ್ತೆ. ಇವಾಗ ಇದನ್ನು ಕ್ಲೋಸ್ ಮಾಡಿಕೊಂಡು ಓವರ್ ನೈಟ್ ಹೀಗೆ ಬಿಟ್ಬಿಡ್ತೀನಿ. ಚೆನ್ನಾಗಿ ಬೆಳಗ್ಗೆ ನಿಮಗೆ ನಾನು ತೋರಿಸ್ತೀನಿ.
ಹಿಟ್ಟು ಹುಳಿ ಬರುತ್ತೆ.
ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನಾನು ಮುಂಚೆ ಕೇಳಿದೆ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching.